ಸರ್, ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂತೆ ಮೈಸೂರು ಲೋಕಸಭೆ ಕ್ಷೇತ್ರದಿಂದ ವಿಜೇಂದ್ರ ಅವ್ರನ್ನ ಕಣಕ್ಕಿಳಿಸ್ತೀರಿ ಅನ್ನುವಂಥದ್ದು ಚರ್ಚೆ ನಡೀತಾ ಇದೆ.
ಏ ಅವ್ರು ಯಾರು ಯಾರಪ್ಪ ವಿಜೇಂದ್ರನ ಯತೀಂದ್ರನ?
ಯಾರು ಹೇಳಿದ್ರು ನಿನ್ಗೆ? ಯಾರು ಹೇಳಿದ್ರೆ? ನಾನು ಹೇಳಿದ್ದೀನಾ? ಯತೀಂದ್ರ ಹೇಳಿದಾನ?
ಪ್ರತಾಪ್ ಸಿಂಹ ಅವರು ಇವತ್ತೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್. ಮೈಸೂರಲ್ಲಿ ಏನಿದೆ, ನಿಮ್ಮ ಮಗನನ್ನು ಕಣಕ್ಕಿಳಿಸಿದ್ರೆ ಅಲ್ಲಿ ಮುಖ್ಯಮಂತ್ರಿ ಸನ್ ಆಫ್ ಪತ್ರಕರ್ತರ ಅನ್ನೋ ಫೈಟ್ ನಡೆಯುತ್ತೆ, ಹಾಗಾಗಿ ಓಪನ್ ಚಾಲೆಂಜ್ ಕೊಟ್ಟಿದ್ದಾರೆ, ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಏನು ಓಪನ್ ಚಾಲೆಂಜ್?
ನಿಮ್ಮ ಮಗನ ಕಣಕ್ಕಿಳಿಸಿದ್ರೆ ನಾವು ಫೈಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾರು ಬೇಡ, ಅವನೆಲ್ಲ ಅವನಿಗೆ ಯಾವ ಲೆಕ್ಕ ಕೊಡ್ಬೇಕು?
ಇಳಿಸಾಗಿದ್ಯಾ?
ಓಪನ್ ಚಾಲೆಂಜ್
ನಾವು ಅದನ್ನ ಯಾಕೆ
ಪ್ರತಾಪ್ ಪ್ರತಾಪ್ ಸಿಂಹ ಏನಾದ್ರು ಹೇಳಿ ಅವನಿಗೆ ಹೆದರಿಕೆ ಶುರುವಾಗ್ಬಿಟ್ಟದೆ, ಸೋಲ್ತೀನಿ ಅಂತ. ಅದರಿಂದ ಏನೇನೋ ಚಡಪಡಿಸ್ತಾ ಇದ್ದಾರೆ. ನಾವು ಯತೀಂದ್ರ ನಿಲ್ಲಿಸ್ತೀವಿ ಅಂತಾಗಲಿ, ನಾನಾಗಲಿ, ಯತೀಂದ್ರ ಆಗಲಿ ಹೇಳಿಲ್ಲ ಅಲ್ವಾ? ಹೇಳಿದೀವ? ಆ ಸುಮ್ಮನೆ ಊಹಾಪೋಹಗಳು ಇವು ಅಷ್ಟೇ. ಯತೀಂದ್ರ ನಿಂತ್ಕೋತೀನಿ ಅಂತಲೂ ಹೇಳಿಲ್ಲ, ನಾನು ಯತೀಂದ್ರನವ್ರು ನಿಲ್ಲಿಸ್ತೀನಿ ಅಂತಲೂ ಕೂಡ ಹೇಳಿಲ್ಲ, ಅಲ್ಲಿ ನಾವು ಇನ್ನೂ ಕೂಡ ಈಗ ಬೈರತಿ ಸುರೇಶ್ ನಮ್ಮ
ಪಾರ್ಟಿನೂ ಹೇಳಿಲ್ಲ. ಅಬ್ಸರ್ವರ್
ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟ್ರು ಅವರು ಹೋಗಿದ್ರು ಅಬ್ಸರ್ವರ್ ಆಗಿ. ಅವ್ರು ಇನ್ನೂ ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ನಾವು will take a decision.
Lok Sabha Lok Sabha ಚುನಾವಣೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಸಮೀಕ್ಷೆ ಮಾಡ್ತಾರೆ.
ಏ ಒಬ್ರು ಮಾತಾಡಿ,
ಒಬ್ರು ಒಬ್ಬರಲ್ಲಿ ಕೈ ಹತ್ರ.
ಸರ್, ಲೋಕಸಭೆ ಚುನಾವಣೆ ಸಂಬಂಧಪಟ್ಟಂಗೆ ಸಮೀಕ್ಷೆ ಆಧರಿಸಿ ಕ್ಯಾಂಡಿಡೇಟ್ ಕೊಡ್ತಾರೆ ಸರ್, ಅಂದ್ರೆ ಯಾರು ಅಭ್ಯರ್ಥಿ ನಿರ್ಧಾರ
ಇಲ್ಲ, ಅಲ್ಲಿ ಕ್ಷೇತ್ರದವ್ರು ಇದಾರಲ್ಲ, ಎಮ್ ಎಲ್ ಎಗಳು, ಎಕ್ಸ್ ಎಮ್ ಎಲ್ ಎಗಳು, ಎಂ ಪಿಗಳು, ಕ್ಯಾಂಡಿಡೇಟ್ ಆಗಿದ್ದವರು, ಆಮೇಲೆ ಬ್ಲ್ಯಾಕ್ ಕಮಿಟಿ ಅಧ್ಯಕ್ಷರುಗಳು, ಜಿಲ್ಲಾ ಅಧ್ಯಕ್ಷರುಗಳು, ಇಂಪಾರ್ಟೆಂಟು ಕಾರ್ಯಕರ್ತರುಗಳು, ಲೀಡರ್ಗಳು, ಅವ್ರದ್ದೆಲ್ಲ ಅಭಿಪ್ರಾಯ ಮಾಡಿ ಅವ್ರು ಹೇಳೋದವ್ರಿಗೆ ಕೊಡ್ತೀವಿ.
ಸರ್.